ಚಿಂತಾಮಣಿ ಬ್ರೇಕಿಂಗ್. ಉಪವಾಸ ಸತ್ಯಾಗ್ರಹದ ವೇಳೆ ಕುಸಿದು ಬಿದ್ದ ಮಾಜಿ ಸೈನಿಕನ ಪತ್ನಿ. ಆರು ದಿನ ಉಪವಾಸ ಇದ್ದಿದ್ರಿಂದ ಅಸ್ವಸ್ಥಳಾದ ಮಾಜಿ ಸೈನಿಕನ ಪತ್ನಿ. ನಂತರ ಆಂಬುಲೆನ್ಸ್ ಮೂಲಕ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ರವಾನೆ. ಚಿಂತಾಮಣಿ ತಾಲ್ಲೂಕು ಆಡಳಿತ ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹ ನಡೆಸುತ್ತಿರುವ ದಂಪತಿ. ಇಪ್ಪತ್ತಾರು ವರ್ಷಗಳಿಂದ ಜಮೀನಿಗಾಗಿ ಹೋರಾಟ ನಡೆಸುತ್ತಿರುವ ಮಾಜಿ ಸೈನಿಕ. ಕಾರ್ಗಿಲ್ ಯುದ್ದದ ವೇಳೆ ಅಪಘಾತದಲ್ಲಿ ಕಾಲು ಮುರಿದುಕೊಂಡಿದ್ದ ಶಿವಾನಂದರೆಡ್ಡಿ. ಜಮೀನು ಮಂಜೂರು ಮಾಡುವಂತೆ ಪತ್ರ ಬರೆದಿದ್ದ ಕರ್ನಲ್ ಜನರಲ್. ಜಮೀನು ಮಂಜೂರು ಮಾಡದ ಅಧಿಕಾರಿಗಳ ವಿರುದ್ಧ ಶಿವಾನಂದರೆಡ್ಡಿ ಉಪವಾಸ ಸತ್ಯಾಗ್ರಹ. ಆರನೇ ದಿನಕ್ಕೆ ಕಾಲಿಟ್ಟ ಮಾಜಿ ಸೈನಿಕನ ಉಪವಾಸ ಸತ್ಯಾಗ್ರಹ. ಆರು ದಿನಗಳಿಂದ ಉಪವಾಸ ಸತ್ಯಾಗ್ರಹ ಮಾಡುತ್ತಿರುವ ದಂಪತಿಗಳು. ಉಪವಾಸ ಸತ್ಯಾಗ್ರಹಕ್ಕೂ ಕೇರ್ ಮಾಡದ ಅಧಿಕಾರಿಗಳು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲ್ಲೂಕು.